ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಅವ್ರನ್ನ ಈಗ ಸುಧಾ ತ್ಯಾಗರಾಜ್ ಅವರು ಮತ್ತು ನೀಲಕಂಠ ಅಡಿಗ ಅವರು ಜೊತೆಯಾಗಿ ಸೇರಿ ಪ್ರೀತಿಯಿಂದ ಗೌರವಿಸಬೇಕು. ನಮ್ಮ ಸಭಾ ಕಾರ್ಯಕ್ರಮ ಸಂಜೆ ಐದು ಗಂಟೆಗೆ ಇದೆ. ಈ ಕೆಲವರು ಈಗ ಬಂದಿರುವಂಥ ಗಣ್ಯರು ಬೇರೆ ಕಾರ್ಯಕ್ರಮದ ನಿಮಿತ್ತ ಹೊರಡುವವರು ಇರುವುದರಿಂದ ಅವ್ರನ್ನ ನಾವು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈಗ ಗೌರವಿಸಿ ಬೀಳ್ಕೊಡ್ತಾ ಇದ್ದೇವೆ. ಷಣ್ಮುಖ ಸ್ವಾಮಿ ಕಡ್ಡಿಪುಡಿಯವರು ಹಿರಿಯ ವಕೀಲರು ಹಾಗೂ ಕಾನೂನು ಸಲಹೆಗಾರರು, ಹತ್ತು ಹಲವಾರು ಸಮಾಜಮುಖಿ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡವರು ಮತ್ತು ನಿರಂತರವಾಗಿ ವಕೀಲ ವೃತ್ತಿಯಲ್ಲಿ ಕಾನೂನು ಸಲಹೆಗಾರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೀಗ ನಿಮ್ಮ ಪ್ರೀತಿಯ ಗೌರವ ಸನ್ಮಾನ. ಹಾಗೆಯೇ ಡಾಕ್ಟರ್ ವಿಜಯಲಕ್ಷ್ಮಿ ಆರ್ ನಾಯಕ್ ಅವರು ಕರಾಟೆಯ ಶಿಕ್ಷಕಿ ಅಥವಾ ಕರಾಟೆ ಪಟು, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗೆಯೇ ಅಕ್ಯುಪ್ರೆಷರ್ ಶಿಕ್ಷಕಿ
ಇವ್ರದ್ದೊಂದು ಓದ್ಬಿಡಿ, ಅವ್ರು ಬಂದಿಲ್ಲ, ಇವ್ರು ಅವ್ರ ಪರವಾಗಿ ರವೀಂದ್ರ ಕುಮಾರ್ ಮೇಡಮ್ ಕರಾಟೆ.
ಯಾರು ಬರ್ತಾರೆ ಬರ್ತಾರೆ. ಹ್ಞೂ ಹಾಗೆಯೇ ಪ್ರೊಫೆಸರ್ ರವೀಂದ್ರ ಕುಮಾರ್ ಪ್ರಭು ಅವರು, ಅವರಿಗೆ ಕೂಡ ನಾವು ವಿಶೇಷವಾಗಿ ಅವರ ಕ್ಷೇತ್ರ ಸಲ್ಲಿಸಿದ ಸಾಧನೆಯನ್ನು ಗುರುತಿಸಿ ಡಾಕ್ಟರ್ ರಾಜ್ಕುಮಾರ್ ಶಿಕ್ಷಕನ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ ಪ್ರೊಫೆಸರ್ ರವೀಂದ್ರ ಕುಮಾರ್ ಅವರಿಗೆ. ಅವರ ಈ ಪ್ರಶಸ್ತಿಯನ್ನು ಕೂಡ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಸ್ವೀಕರಿಸ್ತಾ ಇದ್ದಾರೆ. ಅವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಚಪ್ಪಾಳೆಯೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಹಬ್ಬ ಶುಭ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅಮ್ಮನಾಶ್ರಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಪ್ರೀತಿಯಿಂದ ನಾವು ನೀಡುತ್ತಾ ಇರುವಂತಹ ಗೌರವ ಸನ್ಮಾನ ಪ್ರೀತಿಯಿಂದ ಸ್ವೀಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮೊಂದಿಗೆ ಹಿರಿಯ ರಂಗತಜ್ಞ, ರಂಗಭೂಮಿಯ ಭೀಷ್ಮನೆಂದೇ ಖ್ಯಾತಿ ಪಡೆದಿರುವ ಅಡಿಗ ಅವರಿದ್ದಾರೆ, ನೀಲಕಂಠ ಅಡಿಗ ಅವರಿಂದ ಈ ಪ್ರಶಸ್ತಿಯನ್ನು ಸ್ವೀಕರಿಸಿರುವ ನಿಮಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿ ತುಂಬಿದ ಧನ್ಯವಾದಗಳು. ಮುಂದೆ ನೃತ್ಯಕ್ಕಾಗಿ ಶ್ರೀನಿಧಿ ತಯಾರಿ.